ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಏಕಾಂತದಲ್ಲಿ ಇರುವುದನ್ನು ಆನಂದಿಸುತ್ತೀರಿ. ಪ್ರಯತ್ನಗಳಿಗೆ ಶ್ಲಾಘನೆ ಸಿಗುತ್ತದೆ. ಸಹ ಉದ್ಯೋಗಿಗಳಿಂದ ಜ್ಞಾನ ಹಂಚಿಕೊಳ್ಳಿ. ಬಜೆಟ್ಗೆ ಕಟ್ಟುನಿಟ್ಟು ನಿಯಂತ್ರಣ ಉಪಯುಕ್ತ. ವೃಷಭ ರಾಶಿ. ಕಲ್ಪನೆ ನಿಮ್ಮನ್ನು ಉತ್ಸಾಹಗೊಳಿಸುತ್ತದೆ. ಅಜ್ಞಾತವನ್ನು ಆವಿಷ್ಕರಿಸಿ. ಕಠಿಣ ಪರಿಶ್ರಮದಿಂದ ಕೆಲಸದಲ್ಲಿ ಯಶಸ್ಸಿದೆ. ಹೊಳಪು ನಿಮ್ಮ ಚರಿಷ್ಮಾವನ್ನು ಹರಡುತ್ತದೆ. ಮಿಥುನ ರಾಶಿ. ವೈಯಕ್ತಿಕ ಜೀವನ ಸಂತೋಷದಿಂದ ಕೂಡಿ ಮಕ್ಕಳಿಗೆ ಖರ್ಚು ಮಾಡಲು ಆಗುತ್ತದೆ. ಮನೆಗೆ ಒಳ್ಳೆಯ ಹೆಸರು ಬರುತ್ತದೆ. ಬುದ್ಧಿಯಿಂದ ಸಮಸ್ಯೆಗಳು ಬಗೆಹರಿಯುತ್ತವೆ. ಕರ್ಕಾಟಕ ರಾಶಿ. ಎಲ್ಲದಕ್ಕೂ ಉದಾರತೆ ತೋರಿ. ಪ್ರಿಯತಮೆಯೊಂದಿಗೆ ಶಾಪಿಂಗ್ ಇದೆ. ನಿಮ್ಮ ಪ್ರೀತಿಯನ್ನ ಅವರು ಶ್ಲಾಘಿಸುತ್ತಾರೆ. ಸಿಂಹರಾಶಿ. ವಿಷಯಗಳು ಸರಿಯಾಗದೇ ಇರಬಹುದು. ಒಳ್ಳೆಯದಕ್ಕಾಗಿ ಇದು. ನೈತಿಕ ಬೆಂಬಲ ಹುಡುಕಿ. ಸರಿಯಾದ ವ್ಯಕ್ತಿಯೊಂದಿಗೆ ಭೇಟಿ ಕಲ್ಪನೆಯನ್ನ ಬೆಳೆಸುತ್ತದೆ. ಕನ್ಯಾ ರಾಶಿ. ಹೊಂದಿಕೊಳ್ಳುವಿಕೆಯಿಂದ ಜನರನ್ನು ಮೂಡಿಸುತ್ತೀರಿ. ಪ್ರೀತಿಯಲ್ಲಿ ಅನಿರೀಕ್ಷಿತ ಸಂಗಾತಿ ಬಂದರೂ ಆತಂಕವಿಲ್ಲ. ಸಂಜೆಗೆಲ್ಲ ಸರಿ ಹೋಗುತ್ತದೆ. ತುಲಾರಾಶಿ. ದಿನ ಒತ್ತಡದಿಂದ ಇರಬಹುದು. ಆತಂಕ ಪಡಬೇಡಿ. ಸಂಜೆ ಆನಂದಿಸಿ. ಪ್ರಿಯತಮೆಯೊಂದಿಗೆ ಆತ್ಮೀಯ ಚರ್ಚೆ ಮಾಡಿ. ವೃಶ್ಚಿಕ ರಾಶಿ. ಜೀವನ ಶಿಕ್ಷಣ ನೀಡುತ್ತದೆ. ಸ್ಪರ್ಧೆಯಿಂದ ಕಲಿಯಿರಿ. ಈರ್ಷ್ಯೆ ಬರುತ್ತದಾದರೂ ಬಿಡಿ. ತಪ್ಪು ಮಾಡಿದರೂ ಕ್ಷಮಿಸಿ. ಧನುರಾಶಿ. ಗ್ರಾಹಕ ಸಭೆಗಳಲ್ಲಿ ಸಮಯ ಕಳೆಯುತ್ತೀರಿ. ಅರ್ಥೈಸುವಿಕೆಯಿಂದ ಪ್ರಸ್ತಾವನೆಗಳು ಲಾಭಕರ. ಮಕರ ರಾಶಿ. ಪರಿಪೂರ್ಣ ಸಂಗಾತಿ ಕಂಡುಕೊಳ್ಳಿ. ಭಾವನೆಗಳನ್ನು ವ್ಯಕ್ತಪಡಿಸಿ. ಕುಟುಂಬಕ್ಕೆ ಪ್ರೀತಿ ನೀಡಿ, ಅದೇ ರೀತಿ ಪಡೆಯಿರಿ. ಕುಂಭರಾಶಿ. ಗುಣಮಟ್ಟದ ಸಮಯ ಕೊಡುತ್ತೀರಿ. ಸಾಮರಸ್ಯ ಕಷ್ಟ. ಘಟನೆಗಳು ವಾಸ್ತವ ತೋರಿಸುತ್ತವೆ. ಕೊನೆಯದಾಗಿ ಮೀನರಾಶಿ. ಎರಡು ಗುಂಪುಗಳ ನಡುವೆ ಸಮತೋಲನ ಕಷ್ಟ. ನಿಮ್ಮ ಪ್ರಭಾವ ಎಲ್ಲರನ್ನ ಗೆಲ್ಲಿಸುತ್ತದೆ. ಮಹಿಳೆಯರು ಲಾಭ ಪಡೆಯುತ್ತಾರೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.